ಗೌರವಾನ್ವಿತ ಹೋರಾಟಗಾರರು ಏನು ಇವತ್ತಿನ ಧರಣಿ ಬರ್ತಾ ಇದ್ದಾರೆ, ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅವ್ರು ಬಂದಿದ್ದಾರೆ, ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ, ಅದೇ ರೀತಿ ನಮ್ಮ ಡಿವೈಎಸ್ಪಿ
ಸೀನಿಯರ್ ಮ್ಯಾನೇಜ್ಮೆಂಟ್ ಜೊತೆ ಎಲ್ಲ ಚರ್ಚೆ ಮಾಡಿದ್ವಿ. ಈಗ ಇವತ್ತು ಉದ್ಭವ ಆಗಿದೆ
ಭೂಮಿ ಕಳೆದುಕೊಂಡ ರೈತರಿಗೆ ಕೆಲಸವನ್ನ ಕೊಡಬೇಕು ಅಂತೇಳಿ ಕೆ ಡಿ ಬಿ ಅವರು ಅವ್ರಿಗೆ ಲೀಸ್ ಮಾಡುವಂತ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಅಗ್ರಿಮೆಂಟ್ ಪ್ರಕಾರ
ಅಂದ್ರೆ that whatever it is locally resolve ಆಗಬೇಕು. ಸುಮಾರು ಇಂಡಸ್ಟ್ರೀಸ್ ಇದೆ.
ಇಂಟ್ರಾಕ್ಷನ್ ಆಗಿದೆ ತುಂಬಾ ವರ್ಷಗಳಿಂದ. ಹಿಂದೆ ಬೇರೆ ನಾಯಕರಿದ್ರು, ಅಲ್ಲಿ ಆಗಿರೋ ಒಪ್ಪಂದಗಳು, ಈಗ ಇದು ಬೇರೆ ಅಂತ ನೀವು ಹೇಳಿದ್ರಿ ಮೇಡಮ್. ನಿಮ್ಗೆ ಯಾಕೆ ಅದು ಈ
ಇದೆಲ್ಲವನ್ನು ಗಮನದಲ್ಲಿ ಇಟ್ಕೊಳ್ಳಿ ದಯಮಾಡಿ.
ಎಲ್ಲ ಮಾತಾಡೋದು ಅದೇ ರಿಪೀಟ್ ಆಗುತ್ತೆ. ಈಗ ಕೆ ಡಿ ಬಿ ಅವರು ವೈಲೇಷನ್ ಏನೇನು ಆಕ್ಷನ್ ತಗೋತೀರ ತಗೊಳ್ಳಿ.
ಪ್ರತಿಯೊಂದು ಸತಿ ಒಬ್ಬೊಬ್ಬರು ಮುಖಂಡರು ಬರುದು, ಏನೋ ಹೇಳೋದು, ಅವರು ಅವರು ಮನಸ್ಸಿನಲ್ಲಿ ಏನಿದೆ, ನಾವು ಏಷ್ಯಾದಲ್ಲಿನೇ ಇರುವಂತ ಲಾರ್ಜೆಸ್ಟ್ ಪ್ಲಾಂಟ್ ಅನ್ನು ನಾವು ಮೈಸೂರಿನಲ್ಲಿ ಆಗಿನ ಕಾಲದಲ್ಲಿ ಹಿಂದಿನ ಸಿ ಎಂ ಅವರೇ ಕರ್ಕೊಂಡು ಬಂದು ಇಲ್ಲಿ ಮಾಡಿಸ್ಲೇಬೇಕು, ನನ್ನ ಜಿಲ್ಲೆನಲ್ಲೇ ಮಾಡಬೇಕು ಅಂತ ಅವ್ರು ಕರ್ಕೊಂಡು ಬಂದಿದ್ದಾರೆ. ಅವರೆಷ್ಟೋ ಸಾವಿರ ಕೋಟಿ ಮೇಲ್ಪಟ್ಟು ಅವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಇದೆಲ್ಲ ಅವ್ರ ಕಡೆಯಿಂದ ನಾವು ಕೇಳಿದ್ದ ವಾದಗಳೆಲ್ಲ ಇದೆ. ದಟ್ ನಾವು ಅವ್ರಿಗೋಸ್ಕರ ಅವ್ರಿಗೋಸ್ಕರ ಅಂತನಲ್ಲ ಒಂದು ಸೆಪ್ರೇಟ್ ಮಾಡಿದೀವಿ. ಅದರಲ್ಲಿ ಮೈಸೂರು ಜಿಲ್ಲೆನಲ್ಲಿನೇ ಕೊಡ್ತಾ ಇದೀವಿ. ಇಲ್ಲಿಂದ ಬರೀ ಇಪ್ಪತ್ತು ನಿಮಿಷ ಕಾಲ ಪ್ರಯಾಣ ಆಗುತ್ತದೆ. ನಾವು ಬಸ್ ಹಾಕ್ತಾ ಇದೀವಿ. ಅವ್ರಿಗೆ ಏನು ಹಾರ್ಡ್ಶಿಪ್ ಅಲವೆನ್ಸ್ ಅಂತ ಏನು ಈಗ ಕೊಡ್ತಾ ಇರುವ ಸಂಬಳಕ್ಕಿಂತ ಒಂದು ಮೂರ್ನಾಲ್ಕು ಸಾವಿರ ಜಾಸ್ತಿ ಮಾಡಿ ಕೊಡ್ತೀವಿ ಅವರಿಗೆ. ಈಗ ಇರುವಂತ ಐವತ್ತು ಮೂರು ಜನ, ಅರವತ್ತ್ ಮೂರಲ್ಲ, ಐವತ್ತು ಮೂರು ಜನ ಪೈಕಿ ಮೂರು ಜನ ಡಿಪ್ಲೊಮಾ ಇಂಜಿನಿಯರಿಂಗ್ ಓದಿದ್ದಾರೆ. ಅವರು ಈ ಪ್ಲಾಂಟ್ನಲ್ಲಿ ನಾವು ಆನ್ ಕಾಲ್ ತಗೋಬಹುದು. ಇನ್ನೂ ಮೂರು ಜನ ಓದ್ತಿದ್ದಾರೆ. ಅವ್ರನ್ನು ನಮ್ಮ ನಮ್ಮ ದುಡ್ಡಿಂದನೇ ಓದಿಸಿ ಅವ್ರನ್ನೂ ಈ ಪ್ಲಾಂಟ್ಗೆ ತಗೊಂತೀವಿ. ಬಟ್ ಎಲ್ಲ ಬೇರೆಯವ್ರಿಗೆ ಆನ್ ಕಾಲ್ ಇಲ್ಲಿ ಬರಲ್ಲ. ಆ, ಏನು ಸೆಕ್ಯೂರಿಟಿ ಕೆಲಸ ಅಥವಾ ಕ್ಲೀನಿಂಗ್ ಕೆಲಸ, ಆ ಕೆಲಸಗಳಿಗೆ ನಾವು ಸುಮಾರು ಜನ ತಗೊಂಡಿದ್ದೀವಿ, ಕಾಂಟ್ರಾಕ್ಟ್ನಲ್ಲಿ ತಗೊಂಡಿದ್ದೀವಿ. ಆ ಥರ ನಾವು ತಗೊಳ್ಳಿಕ್ಕೆ ಸಿದ್ಧ ಇದ್ದೀವಿ ಅಂತ ಅವ್ರು ಹೇಳ್ತಾರೆ. ನಮ್ಮವರು ನಾವು ಕಾಂಟ್ರಾಕ್ಟ್ ಬೇಸಿಸ್ನಲ್ಲಿ ಹೋಗೋಕ್ಕೆ ರೆಡಿ ಇಲ್ಲ, ನಮಗೆ ಆನ್ ಕಾಲೇ ಬೇಕು, ಡೈರೆಕ್ಟ್ ರಿಕ್ರೂಟ್ಮೆಂಟ್ ಆಗೇ ಬೇಕು.